ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವಾಗಿನ ಈ ವಿಂಟರ್ ಸೀಸನಿಗೆ ಪರ್ಫೆಕ್ಟ್ ಮ್ಯಾಚ್ ಆಗುವಂತಹ ಒಂದು ಬಿಸಿ ಬಿಸಿ ಟೊಮೆಟೊ ಸೂಪ್ ಹೇಗೆ ಮಾಡೋದು ಅಂತ ಹೇಳಿ ಇವತ್ತು ನಿಮಗೆ ತಿಳಿಸಿಕೊಳ್ಳಲಿಕ್ಕಿದ್ದೇನೆ. ಇದು ಚಳಿಗಾಲದಲ್ಲಿ ಕಾಡುವಂತಹ ಶೀತ ಕೆಮ್ಮಿಗೆ ಬೆಸ್ಟ್ ರೆಮಿಡಿ. ಬೇಕಾದ ಐಟಮ್ಸನ್ನು ನೋಟ್ ಮಾಡ್ಕೊಳ್ಳಿ.
ನಾನಿಲ್ಲಿ ಒಂದು ಸಣ್ಣ ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಕೊ ಹೆಚ್ಚಿಟ್ಟುಕೊಂಡಿದ್ದೇನೆ. ಅದಾದ ನಂತರ ಸ್ವಲ್ಪ ಶುಂಠಿ, ಒಂದು ನಾಲ್ಕು ಎಳೆ ಬೆಳ್ಳುಳ್ಳಿ, ಸ್ವಲ್ಪ ಒಂದು ಕಾಲು ಚಮಚದಷ್ಟು ಜೀರಿಗೆ ಅದನ್ನು ಜಜ್ಜಿಟ್ಕೊಂಡಿದ್ದೇನೆ. ಹಾಗೂ ಸ್ವಲ್ಪ ಕರಿಮೆಣಸಿನ ಹುಡಿ, ಕಾಳುಮೆಣಸಿನ ಹುಡಿಯನ್ನು ಸ್ವಲ್ಪ ತಗೊಂಡಿದ್ದೇನೆ. ಟೊಮೆಟೊ ಸೂಪ್ ಮಾಡಲಿಕ್ಕೆ ಇಲ್ಲಿ ನಾನು ನಾಲ್ಕು ಟೊಮೆಟೊ ಹಣ್ಣುಗಳನ್ನು ತಗೊಂಡಿದ್ದೇನೆ. ಅದರಲ್ಲಿ ನೋಡಿ ಈ ಥರ ಕಟ್ ಮಾಡಿಕೊಂಡಿದ್ದೇನೆ. ಇದನ್ನು ಈಗ ಬೇಯಿಸಿಕೊಳ್ಳುವ. ನೋಡಿ, ಟೊಮೆಟೊ ಚೆನ್ನಾಗಿ ಬೆಂದಿದೆ. ಇವಾಗ ಅದನ್ನು ಸಿಪ್ಪೆಯನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕಿ ಪೇಸ್ಟ್ ಮಾಡಿಕೊಳ್ಳುವ. ಇವಾಗ ಈ ಟೊಮೆಟೊದ ಸಿಪ್ಪೆಗಳನ್ನು ತೆಗಿಬೇಕು. ನೋಡಿ, ಎಲ್ಲ ಟೊಮೆಟೊ ಹಣ್ಣುಗಳ ಸಿಪ್ಪೆಯನ್ನು ತೆಗೆದು ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಇನ್ನು ಇದನ್ನು ನುಣ್ಣಗೆ ರುಬ್ಬಿಕೊಳ್ಳುವ. ಈ ಟೊಮೆಟೊ ಬೇಯಿಸಿದ ನೀರನ್ನು ಶೋಧಿಸಿ ಇಟ್ಕೊಳ್ಳುವ. ಟೊಮ್ಯಾಟೊ ಪ್ಯೂರಿ ರೆಡಿ ಆಯಿತು. ಇನ್ನು ಸೂಪ್ ಮಾಡಿಕೊಳ್ಳುವ. ಬಾಣಲಿಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಯೂಸ್ ಮಾಡ್ತಾ ಇದ್ದೇನೆ. ನೀವು ಬೇಕಿದ್ರೆ ಬಟರನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ನೋಡಿ, ಎಣ್ಣೆ ಬಿಸಿ ಆದ ನಂತರ ಇವಾಗ ಆಗಲೇ ಯು ತೆಗೆದಿಟ್ಟಂತಹ ಇಂಗ್ರೀಡಿಯೆಂಟ್ಸನ್ನು ಒಂದೊಂದಾಗಿ ಹಾಕಿ ಫ್ರೈ ಮಾಡಿಕೊಳ್ಳುವ. ಮೊದಲಿಗೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕಿಕೊಂಡಿದ್ದೇನೆ. ಎಣ್ಣೆಯಲ್ಲಿ ಚೆನ್ನಾಗಿ ಸಾಟ್ ಮಾಡ್ಕೊಳ್ಬೇಕು ಇದನ್ನು. ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಳ್ಬೇಕು. ಅದಾದ ನಂತರ ಹೆಚ್ಚಿಟ್ಟಂತಹ ಈರುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಇವಾಗ ನೋಡಿ, ಈರುಳ್ಳಿದು ಕಲರ್ ಸ್ವಲ್ಪ ಚೇಂಜ್ ಆಯಿತು. ಇವಾಗ ಇದಕ್ಕೆ ಆ ಟೊಮೆಟೊ ಪ್ಯೂರಿಯನ್ನು ಏನು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೇವೆ ಅದನ್ನು ಇದಕ್ಕೆ ಸೇರಿಸ್ಕೊಳ್ಳುವ. ಇದಕ್ಕೆ ಆವಾಗಲೇ ಟೊಮೆಟೊ ಬೇಯಿಸಿಟ್ಟ ನೀರಿತ್ತಲ್ವ, ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡೆ. ಇವಾಗ ಇದು ಚೆನ್ನಾಗಿ ಕುದಿಬೇಕು.
ನೋಡಿ, ಇವಾಗ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೇನೆ. ನಾನಿಲ್ಲಿ ಕಲ್ಲುಪ್ಪನ್ನು ತಗೊಂಡಿದ್ದೇನೆ. ನಾನು ಯಾವಾಗಲೂ ಅಡುಗೆ ಮಾಡುವಾಗ ಕಲ್ಲುಪ್ಪನ್ನೇ ಪ್ರಿಫರ್ ಮಾಡ್ತೇನೆ. ಇದಕ್ಕೆ ಜೀರಿಗೆ ಪುಡಿ ಮತ್ತು ಕಾಳುಮೆಣಸಿನ ಹುಡಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಇವಾಗ ನೋಡಿ, ಸೂಪ್ ಕುದಿಲಿಕ್ಕೆ ಪ್ರಾರಂಭ ಆಯಿತು. ಚೆನ್ನಾಗಿ ಕುದಿ ಬರಬೇಕಿದು. ತುಂಬ ಚೆನ್ನಾಗಿ ಕುದಿ ಬಂದ ನಂತರ ಫೈನಲ್ ಆಗಿ ಒಂದು ಮೇಯ್ನ್ ಐಟಮನ್ನು ಆ್ಯಡ್ ಮಾಡೋದಿದೆ. ಅದು ಯಾವುದು ಅಂತ ಹೇಳಿ ಹೇಳ್ತೇನೆ ನಾನಿವಾಗ. ನೋಡಿ, ಇದು ಕುದೀತಾ ಇದೆ. ನೋಡಿ, ಇದು ರೆಡಿ ಆಗಿದೆ ಇವಾಗ. ಇನ್ನೇನು ನಾವು ಸ್ಟವ್ ಆಫ್ ಮಾಡ್ತೇವೆ ಅಂತ ಆಗುವಾಗ ಇದಕ್ಕೆ ನಾನು ಆವಾಗಲೇ ಹೇಳಿದೆ ಒಂದು ಮೇಯ್ನ್ ಇಂಗ್ರೀಡಿಯೆಂಟ್ ಇದೆ ಅಂತ ಹೇಳಿ, ಅದು ತುಳಸಿ ದಳ. ಒಂದು ನಾಲ್ಕು ತುಳಸಿ ದಳವನ್ನು ಈ ರೀತಿ ಕೈಯಲ್ಲೇ ಕ್ರಷ್ ಮಾಡಿ ಇಟ್ಕೊಂಡಿದ್ದೇನೆ. ಇಲ್ಲಿ ನಾನು ಕಪ್ಪು ತುಳಸಿ ಅಂದರೆ ಏನು ಕೃಷ್ಣ ತುಳಸಿ ಅಂತ ಹೇಳ್ತಾರಲ್ಲ, ಅದನ್ನು ಇಟ್ಕೊಂಡಿದ್ದೇನೆ. ಇದು ಶೀತಕ್ಕೆ, ಕಫ, ಕೆಮ್ಮು ಎಲ್ಲದಕ್ಕೂ ತುಂಬ ಒಳ್ಳೆಯದು. ರಾಮಬಾಣ ಅಂತಲೇ ಹೇಳ್ಬೋದು ಶೀತ, ಕಫ, ಕೆಮ್ಮು ಇದು ಇವುಗಳಿಗೆ. ಹಾಗಾಗಿ ಇದನ್ನು ನಾನು ಫೈನಲ್ ಆಗಿ ಕೊನೆಯದಾಗಿ ಆ್ಯಡ್ ಮಾಡ್ಕೊಳ್ತಿದ್ದೇನೆ. ಗ್ಯಾಸ್ ಆಫ್ ಮಾಡೋದಕ್ಕಿಂತ ಮುಂಚೆ ಇದನ್ನು ಈ ರೀತಿ ಹಾಕಿ ಗ್ಯಾಸನ್ನು ಆಫ್ ಮಾಡಿ ನೋಡಿ, ಈ ಥರ ಮುಚ್ಚಿ ಒಂದು ಒಂದು ನಿಮಿಷಗಳ ಕಾಲ ಹಾಗೆ ಬಿಟ್ಬಿಡಬೇಕು. ಸ್ಟವ್ ಆಫ್ ಮಾಡಿದ್ದೇನೆ ಆವಾಗಲೇ, ಹಾಗಲೇ ಬಿಟ್ಟು ಹಾಗೆ ಬಿಟ್ಟುಬಿಡಿ. ಅದಾದ ನಂತರ ಇದನ್ನು ಮಕ್ಕಳಿಗೆ ಸರ್ವ್ ಮಾಡಿ. ಮಕ್ಕಳಿಗಂತಲ್ಲ, ದೊಡ್ಡವರಿಗೆ ಇದು ಒಳ್ಳೆಯ ಒಂದು ಏನು ಎನರ್ಜಿಯನ್ನು ಕೊಡುತ್ತೆ. ಈ ಸೂಪ್ ತುಂಬ ಟೇಸ್ಟಿಯಾಗಿರುತ್ತೆ, ಎನರ್ಜಿಯನ್ನು ಕೊಡುತ್ತೆ. ಶೀತ, ಕೆಮ್ಮು, ಜ್ವರ ಇರುವಂತಹ ಸಂದರ್ಭದಲ್ಲಿ, ಅಂದರೆ ಈ ಟೈಮ್ ಈ ಚಳಿಗಾಲದಲ್ಲಿ ಅಂತೂ ಇದು ಒಂದು ಬೆಸ್ಟ್ ರೆಸಿಪಿ ಅಂತಲೇ ಹೇಳ್ಬೋದು. ಇವಾಗ ಇದು ರೆಡಿ ಆಯಿತು ನೋಡಿ.
ಫೈನಲ್ ಆಗಿ ಸೂಪರ್ ಡೆಲಿಷಿಯಸ್ ಆಗಿರುವಂತಹ ಟೊಮ್ಯಾಟೊ ಸೂಪ್ ಸವಿಯಲು ಸಿದ್ಧವಾಗಿದೆ. ಇದು ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ತುಂಬ ಇಷ್ಟಪಟ್ಟು ತಿನ್ನುವಂತಹ ಒಂದು ಸೂಪ್ ಆಗಿದೆ. ಅಂದರೆ
ನೋಡಿದ್ರಲ್ಲ ಫ್ರೆಂಡ್ಸ್, ಹೆಲ್ದಿಯಾಗಿ ಮನೆಯಲ್ಲೇ ಟೊಮೆಟೊ ಸೂಪ್ ಮಾಡುವಂತಹ ವಿಧಾನವನ್ನು ನೀವು ಟ್ರೈ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವ್ಲಾಗ್ನೊಂದಿಗೆ ಮತ್ತೆ ಸಿಗ್ತೇನೆ. Thank you.